ಎಲ್ರಿಗೂ ನಮಸ್ಕಾರ. ಆ, ನಾವು ಆ, ಇವತ್ತು ಈ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿದ್ದೇವೆ. ಆ, ವಿಷಯ ಏನೂ ಇಲ್ಲ, ಈ ವರ್ಷ ನಮ್ಮ ಒಂದು ಶಾಲೆಯ ಆ, ಆ, ಪ್ರಚಾರ ಒಂದು ಏನೋ ಒಂದು ಕಾರ್ಯಗಳು ನಡೀತಿದೆ ಹಾಗೂ ನಮ್ಮ ಒಂದು ನೂತನವಾದಂತಹ ಒಂದು ಸಂಸ್ಥೆ ಆ, ದಾಖಲಾತಿಗಳನ್ನು ಏನು ನಾವು ಶುರು ಮಾಡಲಿದ್ದೇವೆ. ಇದಕ್ಕಿಂತಲೂ ಮುಂಚೆ ನಾವು ಧರ್ಮಸ್ಥಳದ ಶ್ರೀ ಮಂಜುನಾಥ ಆ, ಸ್ವಾಮಿಯ ಒಂದು ಆಶೀರ್ವಾದ ಜೊತೆಗೆ ನಮ್ಮ ವೀರೇಂದ್ರ ಹೆಗಡೆಯವರ ಪೂಜ್ಯರ ಒಂದು ಆಶೀರ್ವಾದ ಕೂಡ ಆ, ಪಡೀಲಿಕ್ಕೆ ಬಯಸಿದ್ವಿ. ಇವತ್ತು ನಮಗೆ ಕಾಲಾವಕಾಶ ಸಿಕ್ಕಿತ್ತು. ಆ, ನಮಗೆ ಪೂಜ್ಯರಿಂದ ಆಶೀರ್ವಾದ ಕೂಡ ಸಿಕ್ಕಿದೆ. ಸಿಕ್ಕಿ ಕೂಡ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ಆ, ಯಾಕಂತಂದ್ರೆ ಈ ಸಂಸ್ಥೆ ಬೆಳವಣಿಗೆ ಎಲ್ಲ ಮಕ್ಕಳ ಒಂದು ಬೆಳವಣಿಗೆ ಆಗಬೇಕು, ಮಕ್ಕಳಿಗೆ ಒಂದು ದಾರಿದೀಪ ಆಗ್ತಕ್ಕಂಥ ಸಂಸ್ಥೆ ಆಗಬೇಕು ಇಲ್ಲಿ. ಯಾಕಂತಂದ್ರೆ ಆ, ವೈಯಕ್ತಿಕ ಬೆಳವಣಿಗೆ ಅಂತಲ್ಲ, ಮಕ್ಕಳ ಎಲ್ಲಾ ರೀತಿಯ ಒಂದು ಎಲ್ಲಾ ಮಕ್ಕಳ ನಮ್ಮ ಗಾಡಿ ಗಡಿ ಭಾಗದ ಮತ್ತು ನಮ್ಮ ಮುಳಬಾಗಿಲಿನ ಎಲ್ಲಾ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಆ, ಸ್ವಾಮೀಜಿಗಳ ಮತ್ತು ಸ್ವಾಮಿಯವರ ಒಂದು ಆಶೀರ್ವಾದ ಇದ್ದೇ ಇದೆ. ನಮಗೆ ಇವತ್ತು ಸಿಕ್ಕಿದೆ ಅದು. ಈ ಒಂದು ಸುಸಂದರ್ಭವನ್ನು ಹಂಚ್ಕೊಳ್ಳಿಕ್ಕೆ ನಾವು ಈ ಒಂದು ಚಿಕ್ಕ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು, ಮಾಡ್ತಿದ್ದೇವೆ. Thank you so much. ನಿಮ್ಮ ಒಂದು ಸಹಕಾರ ಆ, ನಮ್ಮ ಒಂದು ಪ್ರಯತ್ನಕ್ಕೆ ಇದ್ದೇ ಇದೆ ಅಂತ ನಾವು ಬಯಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ನಮ್ಮ ಒಂದು ಪ್ರಯತ್ನವನ್ನ ಆ, ಆ, ಒಪ್ಪಿಕೊಂಡು ನಿಮ್ಮ ಮಕ್ಕಳನ್ನ ದಾಖಲಾತಿ ಮಾಡಿಸಿ. ಆ, ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಿದ್ದೇವೆ. ಒಳ್ಳೆ ಒಂದು ಉತ್ತಮವಾದಂಥ ಪ್ರ- ಪ್ರಜೆಗಳನ್ನಾಗಿ ನಾವು ಅವ್ರನ್ನ ತಯಾರು ಮಾಡೋಣ. ಆ ಒಂದು ಜವಾಬ್ದಾರಿಯನ್ನು ನಾವು ಸ್ವೀಕರಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.